Hello my dear friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಅನ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಭಾಳ ದಿನ ಆಗಿತ್ತು ಯಾವುದೇ ರೀತಿ ವಿಡಿಯೋನು ಮಾಡಿರ್ಕಿಲ್ಲ, ವ್ಲಾಗ್ನ ಶೇರ್ ಮಾಡಿರ್ಕಿಲ್ಲ. ಇವತ್ತು ದೀಪಾವಳಿ ಹಬ್ಬ ಅಂತಂದು ಇವತ್ತು ಒಂದಿಷ್ಟು ಕ್ಲಿಪ್ಸ್ನ ತಗೊಂಡಿನಿ. ಅದನ್ನು ನಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ವಿ ದೀಪಾವಳಿನ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಈ ಒಂದು ವ್ಲಾಗ್, ಈ ನಮ್ಮ ದೀಪಾವಳಿ ಹಬ್ಬದ ವ್ಲಾಗ್ ನಿಮಗೆ ಏನಾದರೂ ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಇನ್ನು ದೇವಿನೆಲ್ಲ ಕುಂದ್ರಿಸಿ ನೋಡಿರಿ, ಈ ರೀತಿ ಮನೆಯಲ್ಲಿ ದೇವ್ರ ಮನೆಯಲ್ಲೇ ದೇವಿನ ಕುಂದ್ರಿಸಿ ಹಣ್ಣು ಹಂಪಲ ಎಲ್ಲ ಇಟ್ಟು ದೀಪಾವಳಿ ಹಬ್ಬನ ಈ ರೀತಿ ಆಚರಣೆ ಮಾಡಿದ್ವಿ. ಇನ್ನೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಬೇಕಂದ್ರೆ ಮನೆಯಲ್ಲಿ ಜಾಸ್ತಿ ಜಾಗ ಇಲ್ಲ ಅಂತಂದು ನಮಗೆ ಎಷ್ಟು ಸಾಧ್ಯ ಗೊತ್ತೋ ಅಷ್ಟು ಹಬ್ಬನ ಎಂಜಾಯ್ ಮಾಡೀನಿ. ಇನ್ನು ರಂಗೋಲಿ ಸಿಂಪಲ್ ಹಾಕಿದ್ದೆ, ಯಾಕಂದ್ರೆ ದೀಪಾವಳಿ ಹಬ್ಬದ ದಿನ ಸ್ವಲ್ಪ ಮಳೆ ಗಾಳಿ ಎಲ್ಲ ಸಖತ್ತಾಗಿ ಬಿಸಾದಿತ್ತು. ಹೀಗಾಗಿ ಸಿಂಪಲ್ಲಾಗಿ ರಂಗೋಲಿ ಹಾಕೀನಿ. ಇನ್ನು ನನಗಂತೂ ರಂಗೋಲಿ ಹಾಕೋದಂದ್ರೆ ಭಾಳ ಇಷ್ಟ. ಈ ಮನೆ ಹತ್ರ ಜಾಸ್ತಿ ಜಾಗ ಇಲ್ಲ, ಹೀಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕ್ತೀನಿ. ಇನ್ನು ದೀಪಾವಳಿ ಹಬ್ಬ ಅದು ಖರೆ, ಆದ್ರೆ ಇವತ್ತು ಮಹಾಲಕ್ಷ್ಮಿ ಹಂಗೆ ಕುರಿನೂ ಬಂತ್ರಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಕುರಿನ ಮಹಾಲಕ್ಷ್ಮಿ ಅಂತಲೇ ಕರಿತೇವೆ ನಾವು, ಲಕ್ಷ್ಮಿ ಥರನೇ ನೋಡ್ತೀವಿ. ಇನ್ನು ದೀಪಾವಳಿ ಹಬ್ಬದ ದಿನ ಬಂದರೆ ಯಾರು ಬೇಡ ಅಂತಾರೆ ಹೇಳ್ರಿ, ಅಮಾವಾಸ್ಯೆ ದಿನ ಬಂದೈತಿ ಅಂತಂದು ಇನ್ನು ಅದಕ್ಕೂ ಕೂಡ ಪೂಜೆ ಮಾಡತ್ತೀನಿ. ಇನ್ನು ನನಗೆ ಸ್ವಲ್ಪ ಪ್ರಾಣಿ ಪಕ್ಷಿಗಳಂತಲ್ಲಿ ಹೋಗೋದಂದ್ರೆ ಸ್ವಲ್ಪ ಭಯ, ಯಾಕಂದ್ರೆ ಜಾಸ್ತಿ ಅಷ್ಟು ಇದು ನಾಯಿ ಆಗಲಿ ಬೆಕ್ಕು ಆಗಲಿ ಅದನ್ನ ಎತ್ಕೋದೆಲ್ಲ ಮಾಡ್ತಿರ್ತಾರಲ್ಲ, ನಾ ಆ ಥರ ಎಲ್ಲ ಮಾಡೋದಿಲ್ಲ, ನನಗೆ ಸ್ವಲ್ಪ ಭಯ. ಹೀಗಾಗಿ ಇನ್ನು ಇದ್ರ ಕಡೆ ಹೋದರೆ ಏನೂ ಮಾಡಲಿಲ್ಲ, ಅಷ್ಟು ಸಮದು ಇತ್ತು, ಭಾಳ ಅಂದ್ರೆ ಭಾಳ ಸಮದು ಇತ್ತು, ಸಮಾಧಾನ ಇತ್ತು. ಹೀಗಾಗಿ ಸ್ವಲ್ಪ ಭಯ ಇತ್ತು ಹೋಗಬೇಕಾದ್ರೆ, ಆಮೇಲೆ ಏನು ಭಯ ಇದ್ರಿಕ್ಕಿಲ್ಲ, ಅದು ನಿಂದ್ರಿಸ್ಕೊಂಡು ಆರಾಮಾಗಿ ಪೂಜೆ ಮಾಡ್ಕೊತ. ಇನ್ನು ಪೂಜೆಗೆ ಏನು ಜಾಸ್ತಿ ಹೂವು ಅದು ಇದು ಏನು ತಂದಿದ್ದಿಲ್ಲ, ಯಾಕಂದ್ರೆ ನನಗೆ ಇದು ಕುರಿ ಬರ್ತೈತೆ ಅಂತಂದು ಗೊತ್ತಿದ್ರಿಕ್ಕಿಲ್ಲ. ಹೀಗಾಗಿ ಸ್ವಲ್ಪ ನೀರೆಲ್ಲ ಹಾಕಿ ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಇಷ್ಟು ಸಿಂಪಲ್ಲಾಗಿ ಪೂಜೆ ಮಾಡಿದ್ನೆ. ಇನ್ನು ನನ್ನ ಮಕ್ಕಳಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿಬಿಟ್ಟಿದ್ರು. ಇದೆಲ್ಲ ಪೂಜೆ ಮಾಡೋದು, ಅದನ್ನು ಸ್ವಲ್ಪ ಮುಟ್ಟೋದು ಅದೆಲ್ಲ ಭಯ ಪಟ್ಟರು ಮೊದಲೇಕ, ಆದ್ರೆ ಆಮೇಲೆ ಆಮೇಲೆ ರೂಢ ಆಕ್ಕೈತಲ್ಲ, ಯಾರೂ ಭಯ ಪಡೋಂಗಿಲ್ಲ. ನಾನು ಅಷ್ಟು ಹೆದರೋಕಿನ್ನ ಭಯ ಪಟ್ಟಿಲ್ಲ ಅಂದರೆ ಇನ್ನು ಮಕ್ಕಳಂತ್ರೆ ಕೇಳ್ಬೇಕು. ಇನ್ನು ಅವರು ಹಂಗೆ ಭಯ ಪಡಲಿಲ್ಲ. ನಾ ಮಾಡ್ತೀನಿ ಪೂಜೆ, ನೀ ಮಾಡು, ನಾ ಮಾಡು ಅಂತಂದು ಜಗಳ ಮಾಡತ್ತಿದ್ರು. ಇನ್ನು ಪೂಜೆ ಎಲ್ಲ ಆಯ್ತು, ಅಗರಬತ್ತಿ ಎಲ್ಲ ಹಚ್ಚಿ ಅದನ್ನು ಬೆಳಗ್ಗೆ ಕೆಲಸ ಇನ್ನು ಸ್ವಲ್ಪ ಅದಕ್ಕೆ ಬಾಳೆಹಣ್ಣು ಸ್ವಲ್ಪ ಸ್ವೀಟೆಲ್ಲ ತಿನ್ನಿಸ್ಬೇಕಂತ ಬಂದೆ. ಅದೆಲ್ಲ ತಿಂತ್ರಿ, ಆದ್ರೆ ಸ್ವಲ್ಪ ಹೆದರ್ತೈತಿ, ಯಾಕಂದ್ರೆ ನಾವು ಮನುಷ್ಯರಕ್ಕೆ ಏನಾರು ಮಾಡಿಗಿಡ್ಯಾಳ ಅಂತಂದು ಅದಕ್ಕೂ ಸ್ವಲ್ಪ ಭಯ ಇರತ್ತಲ್ಲ. ಹೀಗಾಗಿ ಆ ಕಡೆ ಈ ಕಡೆ ನೋಡತ್ತಿತ್ತು. ಇನ್ನು ಬಾಳೆಹಣ್ಣೆಲ್ಲ ಕೊಟ್ಟರೆ ನಾನು ನೋಡ್ರಿ ಇನ್ನು ನಮ್ಮ ಮನುಷ್ಯರ ಗತಿ ಅದಕ್ಕೆ ಸಿಪ್ಪಿ ಸುಲೋದ ಕೆಲಸ ಬಾಳೆಹಣ್ಣು ತಿನ್ಸಕ್ಕೆ ಹೋಕೇನಿ. ನಾ ಸಿಪ್ಪಿ ತೆಗೆದು ಹೋಗೋದ್ರ ಅದು ವಾಪಸ್ ಬಾಳೆಹಣ್ಣು ತಿಂದಮೇಲೆ ಸಿಪ್ಪಿನೂ ತಿಂತು. ಹಿಂಗೆ ನಮಗೆಲ್ಲ ಗೊತ್ತಿರೋಂಗಿಲ್ಲಲ್ಲ, ಹಿಂಗಾಗ್ಬಿಡತಿ. ಇನ್ನು ಗೊತ್ತಿದ್ದಾರೆ ನಮ್ಮನ್ನೆಲ್ಲ ನೋಡಿ ನಗೋದಷ್ಟೇ.
ಇನ್ನು ಇದಾಗಿತ್ತು ನೋಡ್ರಿ ಕುರಿ ಪೂಜೆ. ಎಂಜಾಯ್ ಮಾಡ್ಕೊತ ಇದನ್ನು ಪೂಜೆ ಮಾಡಿದ್ದಾಯ್ತು. ಇನ್ನು ಮನೆಯೊಳಗೆ ಸ್ವಲ್ಪ ದೇವಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೇನಿ. ಸ್ವಲ್ಪ ಮಂಗಳಾರತಿ ಎಲ್ಲ ಮಾಡಬೇಕು, ಯಾಕಂದ್ರೆ ಅಮಾವಾಸ್ಯೆ ಬುಧವಾರ ದಿನದ ಬಂದು 5 ಗಂಟೆ ಮಟ್ಟ ಅಷ್ಟೇ ಇತ್ತು. ಇನ್ನು ನಾವು ಅಮಾವಾಸ್ಯೆ ಪೂಜೆ ಮಾಡ್ತೀವಲ್ಲ, 5 ಗಂಟೆ ಒಳಗೆ ಸ್ವಲ್ಪ ನೈವೇದ್ಯ ಎಲ್ಲ ಹಿಡ್ದಿದ್ನೆ. ಇನ್ನು ಸ್ವಲ್ಪ ಮಂಗಳಾರತಿ ಎಲ್ಲ ಮಾಡಿಬಿಟ್ರೆ ಪೂಜೆನ ಮುಗೀತು. ಇನ್ನು ಮನೆಯವರು ಇದ್ರಿಕಿಲ್ಲ ಈ ಹೊತ್ತಿನೊಳಗೆ ಮನೆಯೊಳಗೆ, ಯಾಕಂದ್ರೆ ಇನ್ನೊಂದು ಕೆಲಸ ಐತಿ, ಅದಕ್ಕೆ ಅವರು ಓಡಾಡತ್ತಿದ್ರು. ಆ ಕೆಲಸ ಒಂದು ಪೂರ್ತಿ ಆದ್ರೆ ಸಾಕಾಗಿರ್ತೈತಿ. ಅದು ಏನಂತಂದು ಮುಂದಿನ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ, ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ಕೊತೀನಿ. ಯಾವ ಕೆಲಸದ ಮೇಲೆ ಅವರು ಹೊರಗಡೆ ಎಲ್ಲ ಓಡಾಡತ್ತಿದ್ರು. ಸ್ವಲ್ಪ ನಮ್ಮ ಜೊತೆ ಅವತ್ತು ಟೈಮ್ ಕೊಡಲಿಲ್ಲ. ಇನ್ನು ಬಂದಿದ್ದೆಲ್ಲ ರಾತ್ರಿನ ಅವರು. ಹಂಗೆ ಇನ್ನೂ ಒಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಏನಿಲ್ಲ, ಇನ್ನು ಆಲ್ಮೋಸ್ಟ್ ನಾನು ಭಾಳ ದಿನ ಆಯ್ತು ಒಂದು ಲಾಗ್ನು ಹಾಕಿರ್ಕಿಲ್ಲ, ವಿಡಿಯೋಸ್ನ ಮಾಡ್ಕೊಂಡಿರ್ಕಿಲ್ಲ ನಾನು. ಹೀಗಾಗಿ ಯಾವುದೇ ರೀತಿ ಲಾಗ್ಸು ಏನೂ ಹಾಕಿರ್ಕಿಲ್ಲ, ಇನ್ನು ಶಾರ್ಟ್ ವಿಡಿಯೋ ಕೂಡ ಹಾಕಿರ್ಕಿಲ್ಲ ನಾನು. ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡೆಲ್ಲ ಕೇಳತ್ತಿದ್ರು, ಯಾಕ್ರಿ ಯಾಕೆ ನೀವು ಇನ್ನೂ ಒಂದು ವಿಡಿಯೋಸ್ನ ಹಾಕಿಲ್ಲ ಮತ್ತು ಲಾಗ್ಸ್ನ ಏನೂ ಮಾಡಿ ಹಾಕಾಕತ್ತಿಲ್ಲ ಯಾಕೆ ಅಂತಂದೆಲ್ಲ ಕೇಳತ್ತಿದ್ರು. ಹಿಂಗೆ ಮನೆಯೊಳಗೆ ನಾವೇನೋ ಅಂದ್ಕೊಂಡಿರ್ತೀವಿ, ಅದೇನೋ ಆಗಿಬಿಡ್ತೈತಿ. ನಾವು ಎಲ್ಲ ಡೈಲಿ ಲಾಗ್ಸ್ ಎಲ್ಲ ಹಾಕಬೇಕು ಅಥವಾ ವಾರಕ್ಕೆ ಒಂದು 2 ವೀಡಿಯೋನಾದರೂ ಹಾಕಕ್ಕೆ ಟ್ರೈ ಮಾಡಬೇಕೆಲ್ಲ ಅಂತ ಅಂದ್ಕೊಂಡಿರ್ತೀವಿ. ನಾವು ಅನ್ಕೋದ ಬೇರೆ ಆಕೈತಿ, ಅದು ಆಗೋದ ಬೇರೆ ಆಕೈತಿ. ಯಾವುದೂ ನಮ್ಮ ಕೈಯಲ್ಲಿಲ್ಲ, ಎಲ್ಲ ಪ್ರಕೃತಿ ನಿಯಮ. ಹೀಗಾಗಿ ಇನ್ಮೇಲಾದರೂ ಆದಷ್ಟು ವಾರಕ್ಕೆ 1 ಅಥವಾ 2 ವೀಡಿಯೋನಾದರೂ ಹಾಕೋಕೆ ಟ್ರೈ ಮಾಡ್ತೀನಿ. ಇನ್ನು ಹಂಗೆ ಯಾರೆಲ್ಲ ನನಗೆ ಫೋನ್ ಮಾಡಿ ನನ್ನ ಯೋಗಕ್ಷೇಮ ಎಲ್ಲ ವಿಚಾರಣೆ ಮಾಡಿರಲ್ಲ ಸ್ನೇಹಿತರೆ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸಾಕಷ್ಟು ಖುಷಿ ಆಯಿತು ನಿಮ್ಮ ಒಂದು ಫೋನ್ ಕಾಲಿಂದ ನನಗೆ. ಇನ್ನು ಒಂದಿಷ್ಟು ಜನ ಮೆಸೇಜ್ ಎಲ್ಲ ಮಾಡಿದ್ರಿ, ಯಾಕಕ್ಕ ವೀಡಿಯೋಸ್ನೆಲ್ಲ ಹಾಕುವಲ್ರಿ ಅಂತಂದು. ಹಾಗೂ ಅಷ್ಟು ಖುಷಿ ಆಯಿತು, ಅವ್ರಿಗೆಲ್ಲ ರಿಪ್ಲೈ ಕೊಟ್ಟೇನಿ. ಇನ್ನೂ ಒಂದು ಸ್ಮಾಲ್ ರಿಕ್ವೆಸ್ಟ್ ನಿಮ್ಮ ಕಡೆ ಏನಿಲ್ಲ, ಹೆಂಗೆ ಫೋನೆಲ್ಲ ಮಾಡಿದ್ರಿ ಇನ್ನು ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಮಾಡಿರಲ್ಲ, ಹಂಗೆ ನನಗೆ ಪ್ರತಿಯೊಂದು ವಿಡಿಯೋದಾಗ ನಾ ಕೇಳೇ ಕೇಳಿರ್ತೀನಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ನಂಗೆ ತಿಳಿಸಿ ಅಂತಂದು. ಅದ್ರಾಗೂ ವಿಡಿಯೋದಾಗೂ ಸ್ವಲ್ಪ ಕಮೆಂಟ್ ಎಲ್ಲ ಮಾಡಿದ್ರೆ ನನಗೆ ಹೆಚ್ಚಿನದಾಗಿ ಮೋಟಿವೇಶನ್ ಸಿಗತ್ತೆ, ಇನ್ನೂ ಹೆಚ್ಚಿನದಾಗಿ ಆಸಕ್ತಿ ಬರತ್ತೆ. ಹೌದು, ನಾನು ವಿಡಿಯೋ ಎಲ್ಲ ಮಾಡಬೇಕು, ಲಾಗ್ಸ್ನೆಲ್ಲ ಹಾಕಬೇಕು, ಅಥವಾ ಡೈಲಿ ರುಟೀನ್ ಎಲ್ಲ ನಂದು ಹೆಂಗಿರತ್ತಿ, ನನ್ನ ದಿನಚರಿ ಹೆಂಗಿರತ್ತೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ನನಗೂ ಆಸಕ್ತಿ ಜಾಸ್ತಿ ಆಕತಿ. ಅದಕ್ಕೋಸ್ಕರನಾದರೂ ಪ್ಲೀಸ್ ಕಮೆಂಟ್ ಮಾಡಿರಿ. ಇನ್ನು ನೀವು ಫೋನ್ ಹಚ್ಚಿದ ತಪ್ಪಂತ ಹೇಳತ್ತಿಲ್ಲ, ಮೆಸೇಜ್ ಮಾಡಿದ ತಪ್ಪಂತ ಹೇಳತ್ತಿಲ್ಲ, ಆದರೆ ನೀವು ವೀಡಿಯೋಸ್ನೆಲ್ಲ ನೋಡಿ ಅದ್ರ ಕೆಳಗೆ ಬಂದು ಕಮೆಂಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ಧೈರ್ಯ ಬರತ್ತೆ. ಹೌದು, ನಂದು ಲಾಗ್ಸ್ ಎಲ್ಲ ನೋಡೋರು ಅದಾರ, ನನ್ನ ವೀಡಿಯೋಸ್ನೆಲ್ಲ ಸ್ವಲ್ಪ ಜನ ಇಷ್ಟಪಡೋರು ಅದಾರ ಅಂತಂದು ಗೊತ್ತಾತಂದ್ರೆ ನನಗೂ ಸ್ವಲ್ಪ ಖುಷಿ ಜಾಸ್ತಿ ಆಕೈತಿ. ನಮಗೂ ಸ್ವಲ್ಪ ಮೋಟಿವೇಶನಿಂದ ಹೆಚ್ಚಿನದಾಗಿ ವಿಡಿಯೋ ಮಾಡೋಕೆ ಆಸಕ್ತಿ ಜಾಸ್ತಿ ಆಕೈತಿ ರೀ. ಹಿಂಗಾಗಿ ಆದಷ್ಟು ನಾ ಏನು ವಿಡಿಯೋಸ್ ಹಾಕಿರ್ತೇನಲ್ಲ ಅದನ್ನೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿ ಅದರ ರಿಲೇಟಿವ್ ಆಗಿ ಏನಾದರೂ ನಿಮ್ಗೆ ಕಮೆಂಟ್ಸ್ ಇದ್ರೆ ಅದನ್ನ ಮಾಡ್ಬೋದು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಅಂದರೆ ಪೂಜೆ ಎಲ್ಲ ಮಾಡಿ ಮುಗಿಸಿದೆ. ಇನ್ನು ಸಾಯಂಕಾಲ ಮನೆ ತುಂಬ ಎಲ್ಲ ದೀಪ ಎಲ್ಲ ಹಚ್ಚಬೇಕಲ್ರಿ, ಅದಕ್ಕೆಲ್ಲ ರೆಡಿ ಮಾಡತ್ತೀನಿ. ಎಲ್ಲ ಪಣ್ತಿಗೂ ಬತ್ತಿ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ರೆ ಮಕ್ಕಳು ಆಮೇಲೆ ಎಲ್ಲ ದೀಪ ಹಚ್ತಾರಂತಂದು. ಇನ್ನು ಹೊರಗಡೆ ದೀಪ ಹಚ್ಚಕತ್ರ ದೀಪನ ನಿಲ್ಲವಲ್ದು, ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ ಬಿಸಾಕತ್ ಬಿಟ್ಟೈತಿ. ಇನ್ನು ಮಳೆ ಬರೋಂಗೆ ಕೂಡ ಆಗಿತ್ತು. ಒಂದು ಮ್ಯಾಚ್ ಬಾಕ್ಸ್ ಪೂರ್ತಿ ಖಾಲಿನೂ ಆಯ್ತು. ಹಂಗೋ ಹಿಂಗೋ ದೀಪ ಹಚ್ಚಿ ಬಂದಿದ್ದಾಯ್ತು ನೋಡ್ರಿ. ಇನ್ನು ಮಮ್ಮಿ ಕೂಡ ಬಂದಿದ್ರಿ. ಇನ್ನು ಅವ್ರ ಮಕ್ಕಳು ಎಲ್ಲ ಹೇಳ್ಕೊಟ್ಕೊಂತ ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೊಂತ ಅವ್ರನ್ನ ನಗಸ್ಕೊಂತ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡತ್ತಿದ್ರು. ಅಂದ್ರೆ ಪಣ್ತಿಗೆಲ್ಲ ಬತ್ತಿ ಹಾಕಿಟ್ಟಿದ್ನಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ನಾ ಎಲ್ಲ ದೀಪ ಅಂಟಿಸ್ತೀನಿ, ನಿನಗೇನಾದರೂ ಬೇರೆ ಕೆಲಸ ಇದ್ದರೆ ಎಲ್ಲ ಮಾಡ್ಕೊ ಅಂತ ಹೇಳತ್ತಿದ್ರು. ಹೀಗಾಗಿ ನನಗೂ ಸ್ವಲ್ಪ ಹೆಲ್ಪ್ ಆಯ್ತು ಅವ್ರು ಬಂದಿದ್ದಕ್ಕೆ. ಇನ್ನು ಅವರೆಲ್ಲ ದೀಪ ಎಲ್ಲ ಅಂಟ್ಸಾಕತ್ರು ಮಕ್ಕಳು ಕರ್ಕೊಂಡು. ಇನ್ನು ನನಗೇನಾದರೂ ಬೇರೆ ಕೆಲಸ ಎಲ್ಲ ಇರ್ತಾವಲ್ರಿ, ಇನ್ನು ಅಡುಗೆ ಮನೆಯೊಳಗೆ ಸ್ವಲ್ಪ ಎಲ್ಲ ಕೆಲಸ ಇರ್ತಾವೆ, ಅವನ್ನೆಲ್ಲ ನಾನು ಮಾಡತ್ತಿದ್ನೆ. ಇನ್ನು ಇದನ್ನೆಲ್ಲ ದೀಪ ಎಲ್ಲ ಅಂಟಿಸ್ಕೊಂಡು ಮಕ್ಕಳು ಸಿಕ್ಕಾಪಟ್ಟೆ ಖುಷಿಯಾಗಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಬೇಕಂತಂದು ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ಇನ್ನು ಹೇಳ್ಬೇಕಂದ್ರೆ ಹೋದ ವರ್ಷ ಮನೆಯೊಳಗೆ ದೀಪಾವಳಿ ಒಂದೀಟು ಚೆಂದ ಆಗಿರ್ಕಿಲ್ಲ. ಯಾಕಂದ್ರೆ ಮೂಡ್ ಔಟ್ ಆಗಿಬಿಟ್ಟತೆ, ಏಕೋ ಏನೋ ಏನೋ ಗೊತ್ತಿಲ್ಲ. ಇದುವರೆಗೂ ಅದಕ್ಕೆ ಕಾರಣ ಏನಂತ ಗೊತ್ತಾಗಿಲ್ಲ. ಸಿಕ್ಕಾಪಟ್ಟೆ ಒಂಥರ ಸಿಟ್ಟು ಕೋಪ ಎಲ್ಲ ಬಂದುಬಿಟ್ಟಿತ್ತು. ಯಾಕಂತಂದ್ರೆ ಏನು ನಾವು ಅಂದ್ಕೊಂಡಿದ್ದ ಕೆಲಸ ಏನೋ ಆಗವಲ್ದನ್ನೋ ಒಂದು ಬೇಜಾರು ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಒಂಥರ ಮೂಡ್ ಔಟ್ ಆಗಿಬಿಟ್ಟಿತ್ತು. ಅತ್ತು ಬಿಟ್ಟಿದ್ನೆ ದೀಪಾವಳಿ ಹಬ್ಬದ ದಿನ. ಆದರೆ ಇವತ್ತು ಈ ವರ್ಷದ ದೀಪಾವಳಿ ಹಂಗಾಗಲಿಲ್ಲ. ಸಿಕ್ಕಾಪಟ್ಟೆ ಖುಷಿಯಿಂದ ಸಂತೋಷದಿಂದ ಆಯ್ತಲ್ಲ, ಅಷ್ಟೇ ಸಾಕು. ಪ್ರತಿಯೊಂದು ಹಬ್ಬನೂ ಇದೇ ರೀತಿ ಖುಷಿಯಿಂದ ಆದ್ರೆ ಅದಕ್ಕಿಂತ ಖುಷಿ ಪಡುವ ವಿಚಾರ ಇನ್ನೊಂದಿಲ್ಲ. ಇನ್ನು ನಮ್ಮ ಮನೆ ಬಂದು ನಮ್ಮ ಮಮ್ಮಿ ಮನೆ ಮುಂದೆನೇ ಇರೋದು. ಹೆಂಗಾಕೈತೆ ಅಂತಂದ್ರೆ ಸ್ವಲ್ಪ ದೂರ ಇದ್ದರೆ 2 ದಿನ ಹೋಗಿ ನಾವು ಅವ್ರ ಮನೇಲಿರ್ಬೋದು ಅಥವಾ ಅವ್ರು ಬಂದು ನಮ್ಮ ಮನೇಲಿರ್ಬೋದು. ಈಗ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಮುಂದೆ ಮನೆ ಇದ್ರೂ ಒಂದು 10 ನಿಮಿಷ ಅವ್ರು ನಮ್ಮ ಮನೆಗೆ ಬಂದರೆ ಹೆಚ್ಚಾಗಿರತ್ತೆ, ನಾವು ಅವ್ರ ಮನೆಗೆ ಒಂದು 10 ನಿಮಿಷ ಹೋಗಿ ಕುಂತ್ರೆ ಹೆಚ್ಚಾಗಿರತ್ತೆ. ಯಾಕಂದ್ರೆ ಇಲ್ಲ ಐತಂತ ಅನಿಸತ್ತೆ ಖರೆ, ಆದ್ರೆ ಒಂದೀಟು ನಮಗೂ ಟೈಮ್ ಸಿಗೋಂಗಿಲ್ಲ, ಅವ್ರಿಗೂ ಟೈಮ್ ಸಿಗೋಂಗಿಲ್ಲ. ಅವ್ರ ಮನೇಲಿ ಅವರೊಬ್ಬರೇ ಇರೋದು ಕೆಲಸ ಮಾಡೋಕೆ, ಅವ್ರಿಗೂ ಅವ್ರ ಕೆಲಸನ ಜಾಸ್ತಿ ಬಿಡ್ತಾವೆ. ಇನ್ನು ನಮ್ಮ ಮನೆಯೊಳಗೆ ನಮಗೂ 3 ಮಕ್ಕಳು ಕಟ್ಕೊಂಡು ನಾನು ಎಲ್ಲ ಕೆಲಸ ಮಾಡೋದ್ರಾಗ ನನಗೂ ಸಾಕಾಗಿಬಿಟ್ಟಿರ್ತೈತಿ. ಹಿಂಗಾಗಿರ್ತೈತಿ. ದೂರ ಇದ್ರೆ ಸ್ವಲ್ಪ ಚಂದ ಅನಿಸ್ತೈತಿ. ಈಗೀಗ ಅದೆಲ್ಲ ಅರ್ಥ ಆಗತೈತಿ. ಹತ್ತಿರ ಇರೋಕ್ಕಿಂತ ಸ್ವಲ್ಪ ದೂರ ಇದ್ರೇ ಚಂದ ಅಂತ ಅನ್ಸಾಕತ್ತೈತಿ ಇವಾಗ ಇವಾಗ. ಏನೋ ಗೊತ್ತಿಲ್ಲ, ಹಂಗೆ ಅನ್ನಿಸ್ಬಿಡ್ತೈತಿ. ಯಾಕಂದ್ರೆ ಸ್ವಲ್ಪ ಏನಾದರೂ ಬೇರೆ ಊರೊಳಗಿದ್ದು ಅಂತಂದ್ರೆ ಒಂದೆರಡು ದಿನ ಹೋಗಿ ಬರೋಣ ನಾವು ಹಬ್ಬಕ್ಕೆಲ್ಲ ಅಂತ ಅನಿಸ್ತಿರತ್ತಿ. ಇಲ್ಲಿ ಹತ್ತಿರ ಇರ್ತೇವಲ್ಲ, ನಮ್ಮ ಮನೆಯೊಳಗೆ ಹಬ್ಬ ಇರತ್ತೆ ಬಿಡವ್ವ, ನಿಮ್ಮ ಮನೆಯೊಳಗೆ ಏನು ಬರೋದು, ನೀವು ನಿಮ್ಮ ಮನೆಯೊಳಗೆ ಹಬ್ಬ ಮಾಡ್ಕೋರಿ, ನಾವು ನಮ್ಮ ಮನೆಯೊಳಗೆ ಹಬ್ಬ ಮಾಡ್ತೀವಿ, ನೀವು ನಮ್ಮ ಮನೆಯೊಳಗೆ ಅರಿಶಿನ ಕುಂಕುಮ ಬರ್ರಿ, ನಾವು ನಿಮ್ಮ ಮನೆಗೆ ಅರಿಶಿನ ಕುಂಕುಮ ಬರ್ತೀವಿ ಅಂತಂದು ಇದು ಆಗಿಬಿಡ್ತೈತಿ. ಸ್ವಲ್ಪ ದೂರ ಇರೋದು ಚಂದ ಅನಿಸಾಕತೈತಿ ಇವಾಗ ಇವಾಗ. ಇಷ್ಟಾಗಿತ್ತು ನೋಡಿರಿ ನಮ್ಮ ಕತೆ. ಇನ್ನು ದೀಪ ಎಲ್ಲ ಮಕ್ಕಳೆಲ್ಲ ಅಂಟಿಸಿದ್ರೆ ಇನ್ನು ಅವ್ರನ್ನೆಲ್ಲ ರೀಲ್ಸ್ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಲ್ಲ ರೀಲ್ಸ್ ಮಾಡಿಸಿ ನಾನು ನಮ್ಮ ಮಮ್ಮಿ ಮನೆಗೆ ಹೋಗಿ ಇನ್ನು ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ತೊಗೊಂಬರ್ಬೇಕು. ಇನ್ನು ಅವ್ರಿಗೂ ನಮ್ಮ ಮನೆಯೊಳಗೆ ಅರ್ಶಿನ ಕುಂಕುಮ ಎಲ್ಲ ಕೊಡಬೇಕು. ಇನ್ನು ನಾನು ಸ್ವಲ್ಪ ದೀಪ ಎಲ್ಲ ಅಂಟಿಸಿದ್ನೆ, ಯಾಕಂದ್ರೆ ದೀಪ ಅಂಟಿಸೋದು ಒಂದು ಖುಷಿನೇ ಬೇರೆ ಇರ್ತೈತಿ.
ಪ್ರತಿ ವರ್ಷ ದೀಪಾವಳಿ ಇದೇ ರೀತಿ ಖುಷಿಯಾಗಿರಲಿ ಅಂತಂದು ದೇವ್ರ ಹತ್ರ ಅಷ್ಟು ಕೇಳ್ಕೊಂಡೇನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಂದ ಆಚರಣೆ ಮಾಡಿದ್ವಿ, ಸಾಕಷ್ಟು ಖುಷಿಯಾಗಿದ್ವಿ. ಹಾಗಾಗಿ ಇನ್ನೊಂದು ಖುಷಿ ವಿಚಾರ ಐತಿ, ಹೇಳಿದ್ನೆಲ್ಲ ನಮ್ಮ ಮನೆಯವ್ರು ಅದ ಕಾರಣಕ್ಕೆ ಹೊರಗಡೆ ಎಲ್ಲ ಹೋಗಿದ್ರು ಅಂತಂದು. ರಾತ್ರಿ 8 ಗಂಟೆ ಆದರೂ ಅವ್ರ ಮನೆಗೆ ಬಂದಿಲ್ಲ. ಆಲ್ಮೋಸ್ಟ್ ಎಲ್ಲ ದೀಪ ಎಲ್ಲ ಹಚ್ಚೋದೆಲ್ಲ ಆಗಿತ್ತು, ಎಲ್ಲ ದೀಪ ಅಂಟಿಸೋದು ಎಲ್ಲ ಆಗಿತ್ತು. ಆಮೇಲೆ ಬಂದರೆ ಇನ್ನು ಆಮೇಲೆ ಪಟಾಕಿ ತಂದಮೇಲೆ ಪಟಾಕಿ ಎಲ್ಲ ಹೊಡ್ಯಾಕೆ ಮಕ್ಕಳು ಪಟಾಕಿ ಹೊಡೆಯೋಸೋಕೆ ಎಲ್ಲ ಮಕ್ಕಳು ಕಾತುರದಿಂದ ಕಾಯಕತ್ತಿದ್ರು. ಯಾಕಂದ್ರೆ ಮಕ್ಳಿಗೆ ಪಟಾಕಿ ಹೊಡೆಯೋದು ಸಿಕ್ಕಾಪಟ್ಟೆ ಖುಷಿಯಾಗಿರ್ತೈತಿ. ಇನ್ನು ದೀಪ ಎಲ್ಲ ಅಂಟ್ಸಿದ್ ನೋಡಿರಿ, ಇಷ್ಟ ಆಗಿತ್ತು. ಇನ್ನು ಮಮ್ಮಿಗೂ ಅಷ್ಟು ಅರಿಶಿನ ಕುಂಕುಮ ಕೊಡೋಕೆಲ್ಲ ರೆಡಿ ಮಾಡ್ಕೋತೀನಿ ರೀ. ಇನ್ನು ಮಮ್ಮಿಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು. ಆಮೇಲೆ ಹೋಗಿ ನಾನು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬರಬೇಕು. ಇನ್ನು ಯಾರಾದರೂ ಹಬ್ಬದ ದಿನ ಆಗಲಿ ಅಥವಾ ಮಂಗಳವಾರ ಶುಕ್ರವಾರ ದಿನ 3 ಸಂಜೆ ಹೊತ್ತು ಯಾರಾದರೂ ಮುತ್ತೈದೆಯರು ಮನೆಗೆ ಬಂದರೆ ಹಂಗೆ ಮಾತ್ರ ಕಳ್ಸೋಕೆ ಹೋಗಬೇಡ್ರಿ. ಅದು ನಮ್ಮ ಹಿಂದೂ ಸಂಪ್ರದಾಯ ಅಲ್ಲ. ಆದಷ್ಟು ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ರಿ, ಭಾಳ ಅಂದ್ರೆ ಭಾಳ ಒಳ್ಳೇದಾಕೈತಿ. ಇನ್ನು ತಾಯಿನ ಮನೆಗೆ ಬಂದಿರ್ತಾಳೆ ಅಂತಂದಮೇಲೆ ಅರಿಶಿನ ಕುಂಕುಮ ಕೊಡೋದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ತಾಯಿಗಿಂತ ಬಂದು ಮತ್ತೊಂದಿಲ್ಲ. ಹೀಗಾಗಿ ಅದು ನನ್ನ ಒಂದು ಅದೃಷ್ಟ. ಅದು ದೀಪಾವಳಿ ದಿನ ಕುರಿ ಪೂಜೆ ಆಯಿತು, ಒಂದು ಸ್ವಲ್ಪ ಮಮ್ಮಿ ಎಲ್ಲ ಮನೆಗೆ ಬಂದಿದ್ರು, ಒಂಥರ ಖುಷಿ ಅಂದ್ರೆ ಸಿಕ್ಕಾಪಟ್ಟೆ ಆಗತ್ತಿತ್ತು. ಇನ್ನು ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ನಾನು ಅವ್ರ ಮನೆಗೆಲ್ಲ ಅರಿಶಿನ ಕುಂಕುಮ ತೊಗೊಂಬರ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಿಂಗಾಗಿ ವಿಡಿಯೋನ ಎಲ್ಲ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ.
ಇನ್ನು ನಮ್ಮ ಮನೇಲಿ ಸ್ವಲ್ಪ ಹಬ್ಬ ಎಲ್ಲ ಮುಗಿಸ್ಕೊಂಡು ಮಮ್ಮಿ ಮನೆ ಕಡೆ ಹೊಂಟಿ ನೋಡ್ರಿ. ಇದ್ದ ನೋಡ್ರಿ ನಮ್ಮ ಮಮ್ಮಿ ಮನೆ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕ್ಯಾರ. ಯಾಕಂದ್ರೆ ಇದ್ದ ವರ್ಷ ಎಲ್ಲ ಮನೆ ಕಟ್ಟಿದ್ದು, ಇನ್ನೂ ಒಂದು ವರ್ಷ ಆಗಿಲ್ಲ. ಮಸ್ತ್ ಕಾಣತ್ತೆ ಮನೆ ಮಾತ್ರ. ಫುಲ್ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಭಾರಿ ಡೆಕೋರೇಷನ್ ಎಲ್ಲ ಮಾಡಿದ್ರು, ಸಖತ್ತಾಗಿ ಕಾಣುತ್ತೆ. ಇನ್ನು ಮಮ್ಮಿ ಮನೆ ಮುಂದೆ ನನ್ನ ಮಗ ಮತ್ತು ಅಣ್ಣ ಕೂಡಿ ಪಟಾಕ್ಷಿ ಎಲ್ಲ ಹಾರ್ಸಾಕತ್ತಿದ್ರು. ನನ್ನ ಮಗಗೆ ಪಟಾಕ್ಷಿ ಹಾರ್ಸೋದಂದ್ರೆ ಸಖತ್ ಇಷ್ಟ. ಇನ್ನು ರೈಟ್ ಸೈಡ್ ಬಂದು ಆ ಥರ ಕಾಣತೈತಿ ಮನೆ, ಇನ್ನು ಲೆಫ್ಟ್ ಸೈಡ್ ಬಂದು ಈ ಥರ ಎಲ್ಲ ಕಾಣತೈತಿ, ಸಖತ್ತಾಗಿ ಕಾಣತ್ತೆ. ಇನ್ನು ಮನೆಯಲ್ಲಿ ಬಾಡಿಗೆ ಇದ್ದವರೆಲ್ಲ ಅವರು ಹಬ್ಬಕ್ಕೆಲ್ಲ ಹೋಗಿದ್ರು. ಪಟಾಕ್ಷಿ ಎಲ್ಲ ಹಾರ್ಸಾತಿದ್ರು ಮಕ್ಕಳು ಕೂಡ. ಇನ್ನು ಹೆಣ್ಣು ಹುಡುಗರು ಸ್ವಲ್ಪ ಪಟಾಕ್ಷಿ ಹಾರ್ಸೋಕ್ಕೆಲ್ಲ ಹೆದರ್ತಾರೆ. ಸ್ವಲ್ಪ ಚುರು ಚುರು ಕಡ್ಡಿ ಎಲ್ಲ, ಚುರು ಚುರು ಬತ್ತಿ ಅಂತಿರಲ್ಲ, ಅದನ್ನೆಲ್ಲ ಸ್ವಲ್ಪ ಹಚ್ಚಿಕೊಟ್ರೆ ಹಾರಿಸ್ತಾರೆ. ಇರ್ಲಿಕ್ಕಂದ್ರೆ ಸಖತ್ತಾಗಿ ಹೆದರ್ತಿರ್ತಾರೆ. ಒಂಥರ ಎಂಜಾಯ್ ಮಾಡತ್ತಿದ್ರು. ಮನೆ ಎಲ್ಲ ದೊಡ್ಡದೈತಿ, ಇಷ್ಟಪಟ್ಟು ಆಟ ಆಡತ್ತಿದ್ರು. ನಮ್ಮ ಮನೆ ಕಡೆ ನೋಡಾತ್ರೆ ಇಲ್ಲ ಸ್ವಲ್ಪ ಜಾಸ್ತಿ ಜಾಗ ಎಲ್ಲ ಐತಿ, ಹೀಗಾಗಿ ಆಟ ಎಲ್ಲ ಆಡತ್ತಿದ್ರು. ಇನ್ನು ಮನೆ ಹೆಂಗೈತಂತ ನೋಡೋಂಬರ್ರಿ. ಇದ್ರದ್ದು ಮನೆ ಹೋಮ್ ಟೂರ್ ಎಲ್ಲ ಒಂದು ದಿನ ಮಾಡ್ತೀನಿ, ಇವಾಗ ಟೈಮ್ ಸಿಕ್ಕಿಲ್ಲ. ಇವ್ರು ಬಂದು ನಮ್ಮ ಅಪ್ಪಾಜಿ. ಇನ್ನು ಮನೆಯೊಳಗೆ ಎಂಟ್ರೆನ್ಸ್ ಈ ಥರ ಐತೆ ನೋಡ್ರಿ. ಮೊದಲೇಗೆ ಒಂದು ಎಂಟ್ರೆನ್ಸ್ ಹಾಲು, ಆಮೇಲೆ ದೊಡ್ಡದು ಹಾಲ್ ಬರ್ತೈತಿ. ಇನ್ನು ಮನೆಯೊಳಗೆ ಲಕ್ಷ್ಮೀನ ಹಾಲ್ ಒಳಗೆ ಕುಂದರ್ಸಿದ್ರು ಅವರು. ಇನ್ನು ನನ್ನ ಮಗಳು ನೋಡ್ರಿ, ಪಟಾಕಿ ಹಾರಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಅಂಜಿಕೆ ಪಟ್ಕೊತಾಳೆ. ಒಂದು ಚುರು ಚುರು ಬತ್ತಿ ಹಚ್ಚಕ್ಕೂ ಸಿಕ್ಕಾಪಟ್ಟೆ ಅಳತಿರ್ತಾಳೆ, ಅಂಜಿಕೆ ಪಟ್ಕೊತಿರ್ತಾಳೆ. ಒಬ್ರ ಕೈ ಒಳಗೆ ಹಚ್ಚಿ ಕೊಡಬೇಕು, ಅದನ್ನು ಕೂಡ ಸಟ್ನ ತಗೋದಿಲ್ಲ, ಅಂಜಿಕೆ ಪಟ್ಕೊತ ತಗೊಂಡಿರ್ತಾಳೆ. ಇನ್ನು ಇಬ್ಬರು ಸಣ್ಣವರು ಸ್ವಲ್ಪ ಸ್ಟ್ರಾಂಗ್ ಅದಾರ ಅವರು, ಇವಳ ಭಾಳ ವೀಕ್, ಎಲ್ಲದಕ್ಕೂ ಅಂಜ್ಕೊತಿರ್ತಾಳೆ. ಇನ್ನು ನಮ್ಮ ಮಮ್ಮಿ ಮನೆಯೊಳಗೆ ಹೆಂಗೆ ಪೂಜೆ ಮಾಡಿದ್ರು ನೋಡಿರಿ, ಅದೇ ರೀತಿ ನಮ್ಮ ಮನೆಯೊಳಗೂ ಸಪ್ರೇಟಾಗಿ ಮಹಾಲಕ್ಷ್ಮಿನ ಕುಂದ್ರಿಸಿ ಎಲ್ಲ ಪೂಜೆ ಮಾಡಬೇಕಂತ ಆಸೆ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಏನಾದರೂ ನಾವು ಬೇರೆ ಮನೆ ಮಾಡಿಕೊಂಡ್ರೆ ಅಥವಾ ನಮ್ಮದೇ ಆದಂಥ ಒಂದು ಸ್ವಂತ ಗೂಡು ಏನಾದರೂ ಕಟ್ಟಿಸ್ಕೊಂಡ್ರೆ ಹಿಂಗೆ ಸಪ್ರೇಟಾಗಿ ಎಲ್ಲ ಪೂಜೆ ಎಲ್ಲ ಮಾಡಬೇಕು. ಮಹಾಲಕ್ಷ್ಮಿನ ಸಪ್ರೇಟಾಗಿ ಮಂಟಪ ಎಲ್ಲ ಹಾಕಿ ಮನೆಗೆಲ್ಲ ಡೆಕೋರೇಷನ್ ಮಾಡಿ ಪೂಜೆ ಮಾಡಬೇಕಂತ ಆಸೆ. ಕಾಲ ಯಾವಾಗ ಕೂಡಿ ಬರ್ತೈತೆ ನೋಡಿರಿ, ಆವಾಗ ಮಾಡಿದ್ರೆ ಆಯ್ತಂತ ಅನ್ಕೊತೀನಿ. ಇನ್ನು ನನಗೂ ಅಷ್ಟೇ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಆಮೇಲೆ ಎಲ್ಲ ಉಡಿ ತುಂಬಿದ್ರು. ಇನ್ನು ಒಬ್ಬರಿಗೆ ಉಡಿ ತುಂಬಾರ್ದಲ್ರಿ, ಹೀಗಾಗಿ ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಕೂಡ ಉಡಿ ಎಲ್ಲ ತುಂಬಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು.
ಇನ್ನು ಮಮ್ಮಿ ಮನೆಯಿಂದ ವಾಪಸ್ ನಮ್ಮ ಮನೆಗೆ ಬಂದೀವಿ ನೋಡಿರಿ. ಬರೋಷ್ಟ್ರೊಳಗೆ ನಮ್ಮ ಮನೆಯವ್ರು ಕೂಡ ಬಂದಿದ್ರು. ಅವರು ಕೂಡ ಇನ್ನು ಫ್ರೆಶ್ ಅಪ್ ಆಗಿ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ರು. ಇನ್ನು ಪಟಾಕಿ ಎಲ್ಲ ತಂದಿದ್ದಿಲ್ಲ ಅಂತ ಹೇಳಿದ್ನೆಲ್ಲ, ಪಟಾಕಿ ಎಲ್ಲ ತಂದಿದ್ರು. ಆಲ್ಮೋಸ್ಟ್ ಎಲ್ಲ ಲೇಟ್ ಆಗಿತ್ತು, ಒಂದು 8:30 9 ಗಂಟೆ ಎಲ್ಲ ಆಗಿತ್ತು. ಆಮೇಲೆ ನಮ್ಮ ಮನೆಯೊಳಗೆ ಎಲ್ಲ ಪಟಾಕಿ ಎಲ್ಲ ಹಾರಿಸಿದ್ದು. ಏನು ಮಾಡೋಕ್ಕಾಗೋದಿಲ್ಲ, ಒಮ್ಮೊಮ್ಮೆ ನಾವು ಟೈಮಿಗೆ ಅಡ್ಜಸ್ಟ್ ಆಗಬೇಕಾಕೈತಿ. ಯಾಕಂದರೆ ಎಲ್ಲ ಒಂದು ಗಳಿಗೆಯಲ್ಲೂ ನಾವು ಟೈಮ ನಮಗೆ ಅಡ್ಜಸ್ಟ್ ಆಗ್ಬೇಕಂತ ಅಂದ್ರೆ ಆಗೋಂಗಿಲ್ಲ. ನಾವೊಮ್ಮೆ ಕಾಲ ಹೆಂಗೆ ಹೋಗುತ್ತೋ ಹಂಗೆ ಅಡ್ಜಸ್ಟ್ ಆಕ್ಕೊಂತ ಹೋಗ್ಬಿಡೋದು ನೋಡಿರಿ. ಇನ್ನು ನೋಡಿರಿ ಮಕ್ಕಳು ಎಷ್ಟು ಖುಷಿ ಪಡ್ತಾರೆ. ಇನ್ನು ನಮ್ಮ ಜೀವನದಲ್ಲಿ ಯಾರೆಲ್ಲ ಬಂದು ಹೋಗ್ತಾರಂತ ನಮ್ಗೆ ಗೊತ್ತಿರೋಂಗಿಲ್ಲ. ಯಾರೆಲ್ಲ ಬರ್ತಾರೆ ನೋಡಿರಿ, ಅವ್ರಿಗೆಷ್ಟು ಪ್ರಾಮುಖ್ಯತೆ ಕೊಟ್ಟು ಅವ್ರನ್ನ ನಮ್ಮ ಜೀವನದಲ್ಲಿ ಶಾಶ್ವತವಾಗಿ ಉಳಿಸ್ಕೊಂಡು ಪ್ರಯತ್ನ ನಾವು ಪಡಬೇಕಾಕೈತಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳು ಬರ್ತಾರೆ, ಕೆಟ್ಟ ವ್ಯಕ್ತಿಗಳು ಬರ್ತಾರೆ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋ ಒಂದು ಕನ್ಫ್ಯೂಸ್ ಒಳಗೆ ಹೋಗೋ ಬದಲು ಯಾರು ನಮ್ಮ ಜೊತೆ ಆದಷ್ಟು ನಿಯತ್ತಾಗಿರ್ತಾರೋ, ಯಾರು ನಮ್ಮ ಜೊತೆ ಆದಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ ನೋಡಿರಿ, ಅವ್ರನ್ನ ಕಾಕೋದು ಅಷ್ಟೇ ಮುಖ್ಯವಾಗಿರ್ತೈತಿ. ಹಿಂಗಾಗಿ ಎಲ್ಲರಿಗೂ ಆದಷ್ಟು ಎಲ್ಲರೂ ಏನೋ ಒಂದು ದ್ವೇಷ ಅಸೂಯೆ ಏನೇ ಇರಲಿ ಅದನ್ನೆಲ್ಲ ಕಿತ್ತಾಕ್ಬಿಡ್ರಿ. ಯಾಕಂದ್ರೆ ನಾವು ಒಂದು ಟೈಮ್ನಲ್ಲಿ ಏನೋ ಕೆಟ್ಟಗಳಿಗೆ ಏನೇನೋ ಆಗಿಬಿಟ್ಟಿರ್ತೈತಿ, ಅದನ್ನೆಲ್ಲ ಮನಸ್ಸಿನೊಳಗೆ ಇಟ್ಕೊಂಡು ಕೊರಗೋ ಬದಲು ಅದನ್ನೆಲ್ಲ ಬಿಟ್ಟಾಕಿ ಮುಂದೆ ಜೀವನ ಹೆಂಗೆ ಬರುತ್ತೋ ಹಂಗೆ ಹೋಗೋದು ಚಲೋ. ಹೀಗಾಗಿ ಎಲ್ಲರೂ ಏನೋ ಒಂದು ಅಸೂಯೆ ಇದ್ದರೂ ಈಗ ಬಿಟ್ಟಾಕಿ ನಿಮ್ಮ ಒಂದು ಒಳ್ಳೆಯ ಜೀವನನ ಒಳ್ಳೆಯ ಒಂದು ಸಂಬಂಧಗಳನ್ನ ಉಳ್ಸೋಕೆ ಪ್ರಯತ್ನ ಪಡಿರಿ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಇವಾಗ ನೋಡಿರಿ ಪಟಾಕೆಲ್ಲ ಹಾರಿಸಿದ ಮೇಲೆ ಮನೆಗೊಂದು ಕಳೆ ಬರ್ತೈತಿ. ಯಾಕಂದರೆ ದೀಪಾವಳಿ ಹಬ್ಬ ಅಂತಂದ್ರೆ ಪಟಾಕಿ ಎಲ್ಲ ಹಾರಿಸೋದು. ಇನ್ನು ನಮ್ಮ ಮನೆಯೊಳಗೆ ಗಣೇಶ ಚತುರ್ಥಿ ಎಲ್ಲ ಎಲ್ಲ ಇಲ್ಲಲ್ರಿ, ಇನ್ನು ಅವಾಗೂ ಪಟಾಕಿ ಹಾರ್ಸೋಂಗಿಲ್ಲ. ಮತ್ತು ಈಗೂ ಕೂಡ ಅಂತಂದ್ರೆ ಸ್ವಲ್ಪ ಬೇಜಾರೆಲ್ಲ ಆಕಿರತಿ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ಮತ್ತೆ ಹಬ್ಬಕ್ಕೊಂದು ಕಳೆನೂ ಬಂತು. ಇನ್ನು ನಾಳೆಗೆ ಏನು ವಿಷಯ, ಅವ್ರು ಯಾವ್ದಕ್ಕೆಲ್ಲ ಯಾವ ಕೆಲಸದ ಮೇಲೆ ಎಲ್ಲ ಓಡಾಡಕತ್ತಿದ್ರು ಅಂತಂದು ಮುಂದೆ ಬರೋ ವ್ಲಾಗ್ನಾಗ ಹೇಳ್ತೀನಿ. ಇದ ನೋಡಿರಿ ನಮ್ಮ ಜೋಡಿ, ಇವರ ನೋಡಿರಿ ನಮ್ಮ ಮನೆಯವರು. ಇನ್ನು ಒಂದು ಹೋದ ವಿಡಿಯೋದಾಗೆಲ್ಲ ನೋಡಿರ್ಬೋದು. ಜಾಸ್ತಿ ಮಾತಾಡೋಂಗಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿರಂತ ಹೇಳಿದ್ನೆಲ್ಲ, ಹೇಳ್ತಿರ್ತಾರೆ. ಆದ್ರೆ ಅವ್ರು ಮಾತಾಡಕತ್ರ ಗಪ್ಪ ಅವಂಗಿಲ್ಲ.
ಇದಾಗಿತ್ತು ನೋಡಿರಿ ನಮ್ಮ ದೀಪಾವಳಿ ಹಬ್ಬ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. Take care, bye.